Sanjevani.
ಪರಿಶಿಷ್ಠರ ಹಣ ದುರ್ಬಳಕೆ ಖಂಡಿಸಿ ಹೋರಾಟ. ಪರಿಶಿಷ್ಟ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ದಲಿತ ಹಕ್ಕುಗಳ ಸಮಿತಿ ಹೋರಾಟ ನಡೆಸಿತು. ಈ ವೇಳೆ ಅರಳಹಳ್ಳಿ ಗೋಪಾಲಕೃಷ್ಣ, ರಾಜಣ್ಣ ಮತ್ತಿತರ ನಾಯಕರಿದ್ದಾರೆ.
ರಾಜ್ಯದವರನ್ನು ಶಿಕ್ಷಿಸಬೇಕು, ಶಿಕ್ಷಿಸಬೇಕು, ಶಿಕ್ಷಿಸಬೇಕು. ದಲಿತರ ಹಣದ ವರ್ಗಾವಣೆ ಸಹಿಸುವುದಿಲ್ಲ,
ಸಹಿಸುವುದಿಲ್ಲ, ಸಹಿಸುವುದಿಲ್ಲ.
ದಲಿತರ ಹಣವನ್ನು ದುರುಪಯೋಗ ಸಹಿಸುವುದಿಲ್ಲ,
ಸಹಿಸುವುದಿಲ್ಲ, ಸಹಿಸುವುದಿಲ್ಲ.
ರಾಜ್ಯಾದ್ಯಂತ ಡಿಎಚ್ಎಸ್ನ ಹೋರಾಟಕ್ಕೆ ಜಯವಾಗಲಿ, ರಾಜ್ಯಾದ್ಯಂತ ಡಿಎಚ್ಎಸ್ನ ಹೋರಾಟಕ್ಕೆ ಡಿಎಚ್ಎಸ್ ಜಿಂದಾಬಾದ್,
ಜಯವಾಗಲಿ, ಜಯವಾಗಲಿ. ಜಿಂದಾಬಾದ್, ಜಿಂದಾಬಾದ್.
ಡಿಎಚ್ಎಸ್ ಇವತ್ತು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಕಾರಣ ಏನು ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಂಗೆ ಇಡೀ ರಾಜ್ಯದಲ್ಲಿ ದಲಿತರ ಹಣವನ್ನು ಕಾಂಗ್ರೆಸ್ ಸರ್ಕಾರ ಬೇರೆ ಬೇರೆ ಕೆಲಸಗಳಿಗೆ, ಗ್ಯಾರಂಟಿ ಯೋಜನೆಗಳಿಗೆ ಅದನ್ನು ವರ್ಗಾವಣೆ ಮಾಡಿ ದಲಿತರಿಗೆ ದ್ರೋಹ ಮಾಡಿದೆ. ಇಂಥ ವಂಚನೆಯನ್ನು ನಾವು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ತಕ್ಷಣವೇ ವರ್ಗಾವಣೆಯನ್ನು ನಿಲ್ಲಿಸಬೇಕು. ಏನು SC ST ಕಾಯ್ದೆ, ಆ ಕಾಯ್ದೆಯ 7C ಇದೆ, ಅದನ್ನು ತಕ್ಷಣವೇ ರದ್ದುಗೊಳಿಸಬೇಕು ಅಂತೇಳಿ ಇವತ್ತು ಇಡೀ ರಾಜ್ಯದಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಭ್ರಷ್ಟಾಚಾರ ದಲಿತರ ಹಣವನ್ನು ಕೂಡ ನುಂಗುವ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇವತ್ತು ಇಡೀ ರಾಜ್ಯದಲ್ಲಿ BJP, JDS, Congress ಈ ಮೂರು ರಾಜ್ಯ ಸರ್ಕಾರಗಳ ಆಡಳಿತ ಅವಧಿಯಲ್ಲಿ ಇಲ್ಲಿ ಸಂಪೂರ್ಣವಾಗಿ ಭ್ರಷ್ಟಾಚಾರ ನಡೆದಿರೋದು ನಮ್ಗೆ ಗೊತ್ತಿದೆ. ನಿಮಗೆಲ್ಲ ಗೊತ್ತಿರೋಂಗೆ ಇತ್ತೀಚೆಗೆ SD Veeraiah, BJPಯ ದಲಿತ ಮುಖಂಡರು DS ವೀರಯ್ಯನವ್ರನ್ನ ಇವತ್ತು ಜೈಲಲ್ಲಿದ್ದಾರೆ. 10 ಕೋಟಿಗೆ ಮಿಗಿಲಾಗಿ ಹಣವನ್ನು ದೇವರಾಜ ಅರಸು ಟ್ರಕ್ಕು ಟರ್ಮಿನಲ್ ನಿಯಮದಲ್ಲಿ ಲೂಟಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಭೋವಿ ನಿಗಮದಲ್ಲಿ 42,000 ಕೋಟಿ ಹಣವನ್ನು ಇವತ್ತು ಭೋಗಿ ನಿಗಮದಿಂದ ಲೂಟಿಯನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಮಾಡ್ತಾ ಇರೋ ಸಂದರ್ಭದಲ್ಲೇ ನಾವು ಕಾಂಗ್ರೆಸ್ ಸರ್ಕಾರದ ಸಚಿವರಾದ ನಾಗೇಂದ್ರ ಅವರು ಇವತ್ತು ವಾಲ್ಮೀಕಿ ನಿಗಮದಲ್ಲಿ 94.52 ಕೋಟಿ ಹಣವನ್ನು ನುಂಗಾಕಿದ್ದಾರೆ. ಇಷ್ಟೊಂದು ದೊಡ್ಡ ಪ್ರಮಾಣದ ಒಂದು ವಂಚನೆ, ಭ್ರಷ್ಟಾಚಾರ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ದಲಿತ ಹಕ್ಕುಗಳ ಸಮಿತಿ ಇಡೀ ರಾಜ್ಯವನ್ನು, ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸರ್ಕಾರ ಇಮಿಡಿಯೇಟ್ ಆಗಿ ಭ್ರಷ್ಟರನ್ನ ಅರೆಸ್ಟ್ ಮಾಡೋದು ಮಾತ್ರ ಅಲ್ಲ, ಅವ್ರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಕ್ರಮನ ಜರುಗಿಸ್ಬೇಕು. ಮತ್ತು ಅವರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕೊಂಡು ಸರ್ಕಾರ ವಾಪಸ್ ತಗೋಬೇಕು. ಮತ್ತು ಯಾವ ಹಣವನ್ನು ಬೇರೆ ಕಡೆಗೆ ನೀವು ವರ್ಗಾವಣೆ ಮಾಡ್ತಾ ಇದ್ದೀರಾ, ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ದಲಿತ ಹಕ್ಕುಗಳ ಸಮಿತಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಗೋಪಾಲಕೃಷ್ಣ ಅರಳಹಳ್ಳಿ, DHSನ ರಾಜ್ಯಾಧ್ಯಕ್ಷ.